ಸಾಫ್ಟ್ವೇರ್ ಮತ್ತು ತಂತ್ರಜ್ಞಾನ ವಲಯದಲ್ಲಿ ಈ ವರ್ಷಾಂತ್ಯದ ವೇಳೆಗೆ ಭಾರತದಿಂದ ಎರಡು ಪ್ರಮುಖ ದೇಶಿ ನಿರ್ಮಿತ ಉತ್ಪನ್ನಗಳು ನಿರ್ಮಾಣಗೊಳ್ಳಲಿವೆ ಎಂದು ಕೇಂದ್ರ ವಾರ್ತಾ ಮತ್ತು ಪ್ರಸಾರ, ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ಖಾಸಗಿ ಸುದ್ದಿಸಂಸ್ಥೆಗೆ ನೀಡಿರುವ ಸಂದರ್ಶನದಲ್ಲಿ ಅವರು, ದೇಶದ ಪ್ರಥಮ ಮೇಡ್ ಇನ್ ಇಂಡಿಯಾ ಚಿಪ್ ಹಾಗೂ ಮೂಲಭೂತ ಕೃತಕ ಬುದ್ಧಿಮತ್ತೆ ಎಐ ಮಾದರಿಗಳು ವರ್ಷಾಂತ್ಯದ ವೇಳೆಗೆ ನಿರ್ಮಾಣಗೊಳ್ಳಲಿವೆ. ದೇಶದ ಎಐ ಮಿಷನ್ ಯೋಜನೆ ಸಮಗ್ರ ಮತ್ತು ಬಹು ಮಾದರಿಯದ್ದಾಗಿದ್ದು, ಸ್ಟಾರ್ಟ್ಅಪ್ಗಳು, ವಿದ್ಯಾರ್ಥಿಗಳು, ಸಂಶೋಧಕರು ಮತ್ತು ಶಿಕ್ಷಣ ವಲಯದವರಿಗೆ ಉತ್ತಮ ಗುಣಮಟ್ಟದ ಜಿಪಿಯು ಕಂಪ್ಯೂಟರ್ ವ್ಯವಸ್ಥೆ ಒದಗಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶ ಎಂದರು. ಎಐ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಎಐ ಅನ್ನು ನಿಯಂತ್ರಿಸಲು ತಂತ್ರಜ್ಞಾನ ಆಧಾರಿತ ಕಾನೂನು ಮಾದರಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಡೀಪ್ ಫೇಕ್ ಪತ್ತೆ, ಬಯೋಸೆಸ್, ಅನ್ಲರ್ನಿಂಗ್ ಮಾಡೆಲ್ ಮುಂತಾದ ಕ್ರಮಗಳ ಮೂಲಕ ಎಐ ಸುರಕ್ಷತೆಗೆ ಪರಿಹಾರ ಕಂಡುಕೊಳ್ಳುವುದು ಹಾಗೂ ಹೆಚ್ಚಿನ ಸಂಖ್ಯೆಯ ಯುವ ಪ್ರತಿಭೆಗಳನ್ನು ಆಕರ್ಷಿಸುವುದು ಇದರ ಉದ್ದೇಶ ಎಂದು ಹೇಳಿದರು.